Hare Rama Hare Krishna, welcome back to our channel. ಈಗ ಮಳೆಗಾಲ ಅಲ್ಲ, ತುಂಬಾ ಚಳಿ ಇರ್ತದೆ. ನಾವು ಅದಕ್ಕೆ ಉಂಟಲ್ಲ, ಬಿಸಿ ಬಿಸಿ ನಾವು ಒಂದು ರೆಸಿಪಿ ತಯಾರಿಸ್ತಿದ್ದೇವೆ.
ಹೌದು, ನುಗ್ಗೆಯಲ್ಲಿ ಒಂದು ರೆಸಿಪಿ ತಯಾರಿಸುವ ಇವತ್ತು. ಹೇಗಿದ್ರು ಮಳೆ ಬಿಟ್ಟಿದೆ ಈಗ, ಸೊ ಅದಕ್ಕೆ ಮನೆಯಿಂದ ಹೊರಗಡೆ ಇಲ್ಲಿ ಬೆಂಕಿ ಎಲ್ಲ ಅರೇಂಜ್ ಮಾಡಿ ಒಂದು ರೆಸಿಪಿ ತಯಾರಿಸುವ ಬನ್ನಿ.
ಬನ್ನಿ, ನುಗ್ಗೆಯನ್ನು
ನುಗ್ಗೆಯನ್ನು ಫಸ್ಟ್
ಫ್ರೈ ಮಾಡೋಣ, ಫ್ರೈ ಮಾಡೋಣ ಬೆಂಕಿಯಲ್ಲಿ ನುಗ್ಗೆಯನ್ನು.
ಇದ್ದಾನೆ ತಮ್ಮ. ಅಷ್ಟರಲ್ಲಿ ನಾನು ಬೇಗ ಬೇಗ ತರಕಾರಿ ಹೆಚ್ಕೊಳ್ತೇನೆ.
Dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion.
ಇದು ಹೀಗೆ ಬ್ಲ್ಯಾಕ್ ಆಗ್ಬೇಕಾಗ ಬೇಗ ಬೇಯ್ತದೆ, ಒಳಗಡೆ ಎಲ್ಲ ಕರಗಿ.
ಇದು ಹಾಕ್ಬೇಕಾದ್ರೆ.
ಸರಿ, ಇದನ್ನೀಗ ತೆಗ್ದಿಡುವ.
ತಗೊಳ್ಳಿ ಅಕ್ಕ, ಅಮೃತ ಬಟ್ಟಲು.
ಸುಟ್ಟ ನುಗ್ಗೆಕಾಯಿಯನ್ನು ಹೀಗೆ ಬಿಡಿಸಿ ಇದರ ಒಳಗಿರುವ ಎಂತ ಬೀಜ ಅದೆಲ್ಲ ಉಂಟಲ್ಲ, ಅದನ್ನೆಲ್ಲ ತೆಕ್ಕೊಳ್ಳುವ. ಅದು ತುಂಬ ಬೆಂದಿದ್ರೆ, ನುಗ್ಗೆಕಾಯಿ ತುಂಬ ಬೆಂದಿದ್ರೆ ಬೇಗ ಈಸಿಯಲ್ಲಿ ಬರ್ತದೆ ತೆಗಿಲಿಕ್ಕೆ, ಇಲ್ಲದಿದ್ರೆ ಗಟ್ಟಿ ಗಟ್ಟಿ ಹಾಗೆ ಬಾಕಿ ಆಗ್ತದೆ. ಅದು ನೋಡಿ ಎಷ್ಟು ಕರಗಿ ಬೆಂದಿದೆ, ಅದಕ್ಕೆ ಈಸಿಯಾಗಿ ಬರ್ತಾ ಉಂಟು ತೆಗಿಲಿಕ್ಕೆ. ಸೊ ಫಸ್ಟಿಗೆ
ಆಯ್ತಲ್ಲ?
ಸೊ ಫಸ್ಟಿಗೆ ನಾವು ಒಂದು ಪ್ಯಾನ್ ತಕೊಂಡಿದ್ದೇವೆ, ಮತ್ತೆ ಅದಕ್ಕೆ ಎಣ್ಣೆ ಹಾಕ್ಲಿಕ್ಕುಂಟು, ಆಮೇಲೆ ಒಗ್ಗರಣೆ ಕೊಡ್ಲಿಕ್ಕುಂಟು, ಈರುಳ್ಳಿ, ಮೆಣಸು, ಬೆಳ್ಳುಳ್ಳಿ, ಟೊಮೆಟೊ.
ಆಮೇಲೆ ಮೆಣಸಿನ ಹುಡಿ, ಮೆಣಸಿನ ಹುಡಿ.
ಇಂಥ ಹೊಗೆ, ಕಟ್ಟಿಗೆ ಎಲ್ಲ ಒದ್ದೆ ಆಗಿದೆ ಮಳೆಗೆ, ಅದಕ್ಕೆ ಎಷ್ಟು ಹೊಗೆ.
ಅಯ್ಯಯ್ಯ.
ಅಯ್ಯೋ, ಇಲ್ಲಿ ಒಂದು ನಿಮಿಷ. ಈಗ ಫಸ್ಟಿಗೆ ನಾವು ಎಣ್ಣೆ ಹಾಕೊಳ್ಳುವ.
ಆಮೇಲೆ ಏನ್ ಮಾಡುದು? ಒಗ್ಗರಣೆವ?
ಆಮೇಲೆ
ಒಗ್ಗರಣೆ ಕೊಡುವ.
ಆಮೇಲೆ ಒಗ್ಗರಣೆ ಕೊಡುವ. ಕತ್ತಿ ಉಂಟು.
ನಾನು ಹಾಕ್ಬೇಕಾ?
ಬೇಡ. ಉದ್ದಿನ ಕಾಳು, ಉದ್ದಿನ ಕಾಳು ಒಂದು 1.5 ಸ್ಪೂನ್ ಉಂಟು.
ಬೆಂಕಿ ಹತ್ತಿತ್ತು ಅಕ್ಕ, ಹತ್ತಿತ್ತು ಅಕ್ಕ, ಹತ್ತಿ ಆಯ್ತು, ಹತ್ತಿ ಆಯ್ತು ಇನ್ನು.
ಕಣ್ಣಿಗೆ ಹೋಯ್ತು ಹೊಗೆ.
ನಿಲ್ಲಿ.
ನಾವಿಷ್ಟು ಕಷ್ಟಪಟ್ಟು ಹೊಗೆಯಲ್ಲಿ ಎಲ್ಲ ಅಡಿಗೆ ಮಾಡ್ತಾ ಇದ್ದೇವೆ. ಈ ವಿಡಿಯೋನು ನೀವು ಲೈಕ್ ಮತ್ತೆ ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಲೇಬೇಕು.
ಇಲ್ಲರೆ ನಮ್ಮ ಪ್ರೀತಿ ಅಕ್ಕ ಉಂಟಲ್ಲ, 10,000 ಬಸ್ತಿ ಹೊಡಿತಾರೆ. ನಂಗೆ ಅವಾಗ ಚಾಲೆಂಜ್ ಆಗ್ತಿದ್ರು, ನಮಗಿವತ್ತು 1K subscribers ಆಗ್ತದೆ, ಆಗ್ಲಿಲ್ಲ ಅಂದ್ರೆ ನಾನು ನಿನ್ನ ಮುಂದೆ 10,000 ಬಸ್ಕಿ ಹೊಡಿತೇನೆ ಅಂತ ಹೇಳ್ತಿದ್ರು.
ಯಾವಾಗ?
ಅದು ಕೂಡ ಎಷ್ಟು ದಿನದಲ್ಲಿ? 5 ದಿನದಲ್ಲಿ ಖಾಲಿ. ಅಕ್ಕ ತಗೊಳ್ಳಿ, ಇದೆ ಇದೆ.
ಇದು ಚಂಡಿ ಕಟ್ಟಿಗೆ, ಉರಿಯುವುದಿಲ್ಲ, ಪ್ರಯೋಜನ ಇಲ್ಲ ಇದೆಲ್ಲ. ನಮ್ಮ ಆರ್ಯ ನೋಡಿ ಗೇಟಲ್ಲಿ
ಅವನು ಕಾಯ್ತಾ ಇದ್ದಾನೆ ನನ್ನ ಆ ಬಾಲನ್ನು ಯಾವಾಗ ಮುರಿಯುವುದಂತ. ನನ್ನ ಎಷ್ಟು ಫೇವ್ರೆಟ್ ಬಾಲ್ ಹೋಯ್ತು. ಮಂಗ ಆರ್ಯ, ನನ್ನ ಬಾಲ್, ಅಯ್ಯೋ shit.
ಈಗ ಬೆಂಕಿ ಹೊತ್ಕೊಳ್ಳಿಕ್ಕೆ ಸರಿಯಾಗಿ ಸ್ಟಾರ್ಟ್ ಆಯ್ತು. ಇವಾಗ ಕಾಯ್ತದೆ. ಜೀರಿಗೆ ಮತ್ತೆ ಸಾಸಿವೆ ಒಟ್ಟಿಗೆ ಹಾಕೊಳ್ತಾ ಇದ್ದೇನೆ. ಸೊ ಈಗ ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೇನೆ. ಬೆಂಕಿ ಸರಿ ಉರಿತಾ ಉಂಟು ಈಗ. ಈಗ ಮೆಣಸು ಹಾಕೊಳ್ತಾ ಇದ್ದೇನೆ. ಮೆಣಸು ಮತ್ತೆ ಈರುಳ್ಳಿ ಕೂಡ ಒಟ್ಟಿಗೆ ಹಾಕೊಳ್ಳುವ.
ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡುದು ಫಸ್ಟ್ ಟೈಮ್. ಮೊದಲು ನಾವು ಕೂಡ ಯೂಸ್ ಮಾಡ್ತಾ ಇದ್ವಿ ಕಟ್ಟಿಗೆ ಒಲೆ ಮನೆಯಲ್ಲಿ, ಬಟ್ ನನ್ನ ಅಮ್ಮ ಅಡಿಗೆ ಮಾಡ್ತಾ ಇದ್ರು. ನಾನಿದು ಫಸ್ಟ್ ಟೈಮ್. ನಾವಿದನ್ನು ಯಾಕೆ ಗೊತ್ತುಂಟ ಹೊರಗೆ ಬಂದು ಕಟ್ಟಿಗೆ ಒಲೆಯಲ್ಲಿ ಮಾಡ್ತಾ ಇದ್ದೇವೆ? ನಾವು ಮೊದಲು ಅಡಿಗೆ ಮನೆಯಲ್ಲಿ ನಮ್ಮ ಮನೆಯೊಳಗೆ ಮಾಡಿದ್ವಿ, ಬಟ್ ಕಟ್ಟಿಗೆ ಒಲೆಯಲ್ಲಿ ಮಾಡಿದ್ರೆ ಡಿಫ್ರೆಂಟ್ ಟೇಸ್ಟ್ ಇರ್ತದೆ. ಸ್ವಲ್ಪ ಸ್ಮೋಕಿ ಫ್ಲೇವರ್ ಎಲ್ಲ ಇರ್ತದೆ ಅಲ್ವಾ? ಟೇಸ್ಟ್ ಕೂಡ ಜಾಸ್ತಿ ಇರ್ತದೆ. ಅದಕ್ಕೆ ನಾವು ಕಟ್ಟಿಗೆ ಒಲೆಯಲ್ಲಿ ಮಾಡ್ತಾ ಇದ್ದೇವೆ. ಈಗ ಟೊಮೆಟೊ ಹಾಕುವ. ಈಗ ನಾನು ಇದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ ಹಾಕ್ತಾ ಇದ್ದೇನೆ. ಮತ್ತೆ ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕೊಳ್ಳುವ. ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಅರಶಿನ ಹುಡಿ. ಈಗ ನಾವು ನುಗ್ಗೆಕಾಯಿಯದ್ದು ಸಪ್ರೇಟ್ ಮಾಡಿಕೊಂಡಂತಹ ಒಳಗಿರುವ ಬೀಜ ಮತ್ತೆ ಅದು ಗೊತ್ತುಂಟಲ್ಲ, ಅದನ್ನು ಹಾಕ್ತಾ ಇದ್ದೇನೆ. ಒಳ್ಳೆ ಪರಿಮಳ ಬರ್ತಾ ಉಂಟು. ಮತ್ತೆ ನುಗ್ಗೆಕಾಯಿ ಸುಟ್ಟ ನಂತರ ಅದರ ಸ್ಮೆಲ್ಲೇ ಒಂಥರ ಬೇರೆ. ನಮಗೆ ಬೇಯಿಸಿದಾಗ, ನೀರಲ್ಲಿ ಬೇಯಿಸಿದಾಗ ಅಷ್ಟೊಂದು ಪರಿಮಳ ಬರುದಿಲ್ಲ, ಸುಟ್ಟಾಗ ಒಳ್ಳೆ ಪರಿಮಳ ಬರ್ತದೆ. ಸೊ ನನ್ನ ತಮ್ಮ ನೋಡಿ, ಆರ್ಯನನ್ನು ಬಾಯಿ ಮುಚ್ಚಿಸ್ಲಿಕ್ಕೆ ಅವನು ಆಟ ಆಡ್ತಾ ಇದ್ದಾನೆ ಆರ್ಯನೊಟ್ಟಿಗೆ. ಇಲ್ಲದಿದ್ರೆ ಇಲ್ಲದಿದ್ರೆ ಅವನು ನಮ್ಗೆ ಕೆಲಸ ಮಾಡ್ಲಿಕ್ಕೆ ಬಿಡುದಿಲ್ಲ. ವಿಡಿಯೋ ಮಾಡುವಾಗ ಎಲ್ಲ ಬೊಗಳ್ತಾ ಇರ್ತಾನೆ. ಸೊ ಒಳ್ಳೆ ಪಲ್ಯ ಒಳ್ಳೆ ಬೆಂದಿದೆ. ಇದನ್ನು ತೆಗೆಯುವ. ನೋಡಿ ಹೇಗಾಗಿದೆ ಅಂತ. ಒಳ್ಳೆ ಕರಗಿ ಬೆಂದಿದೆ. ಇದನ್ನುಂಟಲ್ಲ, ಅನ್ನದ ಜೊತೆ ಅಥವಾ ಚಪಾತಿ, ಪೂರಿ, ಯಾವುದ್ರ ಜೊತೆ ಬೇಕಾದ್ರೂ ತಿನ್ಬೋದು. ಅನ್ನದ ಜೊತೆ ಅಂತೂ ಸೂಪರ್ ಆಗಿರ್ತದೆ.
ಸೊ ನಾವು ಮನೆಯಲ್ಲಿ ಎಂತ ಸಿಂಪಲ್ ಆಗಿ ಒಂದು ನುಗ್ಗೆಕಾಯಿ ಇದ್ರೆ ಸಾಕು, ಎಂತ ಸಿಂಪಲ್ ಆಗಿ ಬೇಕಿದ್ರೆ ಕೂಡ ಏನಾದರೂ ರೆಸಿಪಿ ಮಾಡ್ಬೋದು. ನಾರ್ಮಲ್ ಐಟಮ್ಸ್, ಈ ಟೊಮೆಟೊ, ಈರುಳ್ಳಿ, ಮೆಣಸು ಅದನ್ನೆಲ್ಲ ಇಟ್ಕೊಂಡು ಮನೇಲಿ ಯಾವ ಥರ ಒಂಥರ ಸ್ಪೆಷಲ್ ಆಗಿರೋ ರೆಸಿಪಿಯನ್ನು ಮಾಡ್ಕೊಳ್ಬೋದು ಮನೆಯಲ್ಲಿ. ಸೊ ನಿಮಗೆ ವಿನೀಶ್ ಬಾ. ಸೊ ನಾವೀಗ ಇದನ್ನು ಅನ್ನದ ಜೊತೆ ಬೆರೆಸಿ ತಿಂದ್ರೆ ಹೇಗಾಗ್ತದೆ ಅಂತ ರುಚಿ ನೋಡುವ. ಬಿಸಿ ಬಿಸಿ ಅನ್ನದ ಜೊತೆಗೆ ಬಿಸಿ ಬಿಸಿ ಪಲ್ಯ, ನುಗ್ಗೆಕಾಯಿ ಪಲ್ಯ. ಮಾಡುದು ನಾನು ಪಲ್ಯ, ಅಡಿಗೆ ಮಾಡುದು ನಾನು, ಇದಕ್ಕೆ ಜಡ್ಜ್ಮೆಂಟ್ ಕೊಡುದು ನನ್ನ ತಮ್ಮ.
ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಸ್ಮೋಕಿ ಫ್ಲೇವರ್ ಹಾಗೆ ಮೂಗಿಗೆ ಬಡಿತಾ ಉಂಟು.
So bye bye.
So ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇವೆ. ಬಾಯ್ ಬಾಯ್.